ನಮ್ಮ YESSEE ಸಂಸ್ಥೆಯ ಭವಿಷ್ಯದ ಮಕ್ಕಳ ಬೃಹತ್ ಸಂಸ್ಥೆಗಳನ್ನು ನಿರ್ಮಿಸಲು ತಂತ್ರಜ್ಞಾನ ಮತ್ತು ಸಂಘಟನೆಯ ಮಾರ್ಗದಲ್ಲಿ ಶ್ರಮಿಸುತ್ತಿದೆ ಎಂದು ತುಮಕೂರಿನ ಚಿಗುರು ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಹಿತಿ ನೀಡಿದರು. ಭವಿಷ್ಯದ ಮಕ್ಕಳ ರಕ್ಷಣೆಗಾಗಿ YESSEE ಸಂಸ್ಥೆ ಮಹತ್ವಾಕಾಂಕ್ಷಿ ಯೋಜನೆಗಳ ಮೂಲಕ ಸಾಮಾಜಿಕ ಬದಲಾವಣೆಗೆ ಹೆಜ್ಜೆ ಇಡುತ್ತಿದೆ ಎಂದು ಚಿಗುರು ಸಂಸ್ಥೆ ತಿಳಿಸಿದೆ. ಸ್ವಾಭಿಮಾನ ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಸಂಘಟಿತ ಶಕ್ತಿ ಅಗತ್ಯ ಎಂಬ ಧೈರ್ಯದೊಂದಿಗೆ YESSEE ಸಂಸ್ಥೆ ಕಾರ್ಯಾಚರಣೆಯಲ್ಲಿ ತೊಡಗಿದೆ. 35ಕ್ಕೂ ಹೆಚ್ಚು ಮಂದಿ ಭಾಗಿಯಾದ ಓರಿಯೆಂಟೇಷನ್ನಲ್ಲಿ ಮಕ್ಕಳ ಭವಿಷ್ಯ ಕಟ್ಟುವ ಗುರಿ ಸ್ಪಷ್ಟವಾಯಿತು ಎಂದು ತುಮಕೂರಿನ ಚಿಗುರು ಸಂಸ್ಥೆ ವಿವರಿಸಿದೆ. Bureau report, Rashtra Dhwani news Kannada, G Ashwath, Tumakuru.
ಏರ್ಪಾಡು ಮಾಡಿರೋದಕ್ಕೆ ನಮ್ಮ ಚಿಗುರು ಸಂಸ್ಥೆಯ ಸಂಸ್ಥಾಪಕರಾದ ಶರಣು ಅವರಿಗೆ ಮತ್ತು ಇಬ್ಬರು ದಂಪತಿಗಳಿಗೂ, ಮೇಡಮ್ ಹೆಸರು ಭಾಗ್ಯಮ್ಮ ಮೇಡಮ್, ಇಬ್ಬರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ತುಮಕೂರು ಇದು ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ನಾವು ಬಂದು ಇದನ್ನು ಈ ಒಂದು ಸೆಮಿನಾರ್ನ ಕಂಡಕ್ಟ್ ಮಾಡಿದ್ದು. ಇದು ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೆಯಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.
ಮೇಡಮ್.
ನನ್ನ ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ ಹಾಗೂ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಲು ಇಂದಿನಿಂದಲೇ ಶ್ರಮವಹಿಸಿ ಕೆಲಸ ಮಾಡುತ್ತೇನೆ. ಇದಕ್ಕಾಗಿ ಯಾವ ರೀತಿಯ ಕಷ್ಟವೇ ಬರಲಿ, ಅವಮಾನಗಳೇ ಆಗಲಿ, ಎಲ್ಲವನ್ನು ಮೀರಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನನಗಾಗಿ ಹಾಗೂ ನನ್ನ ಸಮುದಾಯಕ್ಕಾಗಿ ನಿಷ್ಕಲ್ಮಶ ಮನಸ್ಸಿನಿಂದ ಕೆಲಸ ಮಾಡಲು ಪ್ರಮಾಣ ಮಾಡುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ನಾಡು ತುಮಕೂರಿನಲ್ಲಿ ಇವತ್ತಿನ ದಿನ ಕಲ್ಪತರುನಾಡು ತುಮಕೂರಿನಲ್ಲಿ YESSEE international private limited ಕಂಪ್ನಿಯಿಂದ ಇವತ್ತು ಓರಿಯಂಟೇಷನನ್ನು ನಾವು ತುಮಕೂರು ನಗರದಲ್ಲಿ ಹಮ್ಮಿಕೊಂಡಿದ್ವಿ. ಇದರ ಮೂಲ ಉದ್ದೇಶ ಏನಂತ ಹೇಳಿದರೆ, ಎಲ್ಲ SC ಜನಾಂಗದವರಿಗೆ ಒಂದು ಉದ್ಯಮಿಗಳಾಗಿ ಮಾಡಬೇಕು ಅಂತೇಳಿ ಈ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ರಾರಂಭಿಸ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ SC international ಸಂಸ್ಥೆಯ CEO ಆಗಿರ್ತಕ್ಕಂಥ ಸುಧೀರ್ ಸರ್ ಅವರು ಆಗಮಿಸಿ ಸವಿಸ್ತಾರವಾಗಿ ಒಂದು ಹೊಸ ಕಾನ್ಸೆಪ್ಟಿಂದ ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ಅವಕಾಶ. ಎಲ್ಲರೂ ಕೂಡ ಈ ಒಂದು ಸಂಸ್ಥೆಯಲ್ಲಿ ಸದಸ್ಯರಾಗಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೀನಿ.
ಸಂಸ್ಥೆ ಬಗ್ಗೆ ಒಂದೆರಡು ನಾಲ್ಕು ಮಾತುಗಳನ್ನು ನಮ್ಮ ಸುಧೀರ್ ಸರ್ ಮಾತಾಡಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀನಿ.
ಜೈ ಭೀಮ್. SC International Private Limited company SC ಸಮುದಾಯವನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಶುರು ಮಾಡಿದೆ. ಇದು ಈಗಾಗಲೇ ಶುರುವಾಗಿದೆ. ನಮ್ಮ ಸಮುದಾಯ ಬಿಸ್ನೆಸ್ನಲ್ಲಿ ಬಹಳ ಹಿಂದುಳಿದಿರೋದ್ರಿಂದ ಇನ್ನು ಮುಂದೆ ಬೇರೆ ಸಮುದಾಯಗಳು ಹೇಗೆ ಬಿಸ್ನೆಸ್ನಲ್ಲಿ ಮುಂದುವರೆದಿವೆ, ಅದೇ ರೀತಿ ನಮ್ಮ ಸಮುದಾಯವನ್ನು ಬಿಸ್ನೆಸ್ನಲ್ಲಿ ಮುಂದೆ ತರಬೇಕು, ಒಂದು ಮನೆಗೆ ಒಬ್ಬ ಇಂಡಸ್ಟ್ರಿಯಲಿಸ್ಟ್ನ ಹುಟ್ಟಾಕಬೇಕು ಅನ್ನೋ ಒಂದು ಧ್ಯೇಯೋದ್ದೇಶನ ಇಟ್ಕೊಂಡು ಈ ಒಂದು ಬಿಸ್ನೆಸ್ನ ಶುರು ಮಾಡಿದ್ದೀವಿ. ಇನ್ನು 5ರಿಂದ 6 ವರ್ಷದಲ್ಲಿ ನಮ್ಮ ಸಮುದಾಯದಲ್ಲಿ ಒಂದು ಮನೆಗೆ ಒಬ್ಬ ಉದ್ಯಮಿಯನ್ನು ನಾವು ಹುಟ್ಟಾಕ್ತೀವಿ.
ಈಗ ಶೀಲಾ ಅವರು ಅಂಬೇಡ್ಕರ್ ಬಗ್ಗೆ ಒಂದು ಸಾಂಗ್ ಆಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಒಂದು ಅಮೃತ ಗಳಿಗೆ ಅಂತ ಹೇಳ್ಬೋದು ಈ ಕ್ಷಣ ನಾವು ಅಂತಂದ್ರೆ. ಯಾಕೆಂದ್ರೆ ಅಂಬೇಡ್ಕರ್ನ ನಾವು ನೋಡಿದ್ವೋ ಇಲ್ಲೋ, ನಾವು ಇನ್ನೂ ನೆನಪಿಲ್ಲ, ಅದು ಫೋಟೋದಲ್ಲಿ ನೋಡಿದೀವಿ, ಅವ್ರ ಆಶಯಗಳನ್ನ ನಾವು ಜೀವನ ಮಾಡ್ತಾ ಇದ್ವಿ. ಬಟ್ ಆದ್ರೆ ಇಲ್ಲಿ ಪ್ರತಿಯೊಬ್ಬ SC community ಜನಾಂಗ ಏನಿದ್ದಾರೆ ಅವರು ಉದ್ಯೋಗಸ್ಥರಾಗಿ ಒಬ್ಬ ಇಂಡಸ್ಟ್ರಿಯಲ್ ಮಾಡಬೇಕು ಅಂತೇಳಿ ಹೊರಟಿರೋಂಥ ನಮ್ಮ ಸುಧೀರ್ ಸರ್ ಮಾಡಕ್ ಹೊರಟಿರೋಂಥ ಒಂದು ಇದೆಯಲ್ಲ, ಆ ಒಂದು ಉದ್ದೇಶ ತುಂಬಾ ಉತ್ತಮವಾದ್ದು. Thank you sir, ಈ ಒಂದು ಅವಕಾಶ ಕೊಡ್ತಿರೋದಕ್ಕೆ. ನಮ್ಮ ತುಮಕೂರು ಜಿಲ್ಲೆಗೆ ಅದು ಬಂದು ನಮ್ಗೆಲ್ಲರಿಗೂ ಕೂಡ ಒಂದು ತರಬೇತಿ ಕೊಟ್ಟು, ಒಂದು ಏನು ಮಾರ್ಗದರ್ಶನ ಕೊಟ್ಟು, ನಿಮ್ಮ ಮುಂದಿನ ದಿನಗಳಲ್ಲೂ ನಮ್ಗೆ ಇದೇ ರೀತಿ ಮಾರ್ಗದರ್ಶನ ಕೊಟ್ಟು ನಾವು ಮುಂದುವರಿಯೋಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ಶೀಲಾ ಅವರು ಒಂದು ನಮ್ಮ ಏನು ಅಂಬೇಡ್ಕರ್ ಅವ್ರ ಬಗ್ಗೆ ಎರಡು ಲೈನ್ ಸಾಂಗ್ ಆಡ್ತಾ ಇದ್ದಾರೆ, ದಯವಿಟ್ಟು ಅದನ್ನ ಇದ್ ಮಾಡ್ಬೇಕಂತ ಕೇಳ್ತೀನಿ.
ಧನ್ಯವಾದಗಳು. ಜೈ ಭೀಮ್. ಎಲ್ರೂ ಜೋರಾಗಿ ಹೇಳೋಣ, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಜೈ ಭೀಮ್.
ಬಂತು ಸೂರ್ಯ ನಿನಗಿದ ವಂದನೆ, ಬಂತು ಸೂರ್ಯ ನಿನಗಿದ ವಂದನೆ, ಓ ಭೀಮರಾಯ ನಿನಗಿದ.
ಸರ್, ಹಾಗೆ ಕಳಕಳಿಯಿಂದ ಸುಧೀರ್ ಸರ್ ಹತ್ರ ಕೇಳ್ಕೊಳೋದೇನೆಂದ್ರೆ, ಇವತ್ತೇನು ತುಮಕೂರಲ್ಲಿ ಈ ಅವಕಾಶ ಕೊಟ್ಟಿದ್ದಾರೆ, ಅದೇ ರೀತಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ 10 ತಾಲೂಕು ಏನು ಇವತ್ತು ಸಿರಾ ಇರ್ಬೋದು, ಪಾವಗಡ ಇರ್ಬೋದು, ಮಧುಗಿರಿ ಇರ್ಬೋದು, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಕುಣಿಗಲ್, ಏನು ನಮ್ಮ 10 ತಾಲೂಕಲ್ಲಿ ನಮ್ಮ ಸರ್ ಬಂದು ಇದೇ ತರ ಆರ್ಗನೈಸ್ ಮಾಡ್ತಾರೆ. ಅಂದ್ರೆ ಪ್ರತಿ ತಾಲೂಕು ನಾವು ಒಂದು ಟೀಮನ್ನ ಆರ್ಗನೈಸ್ ಮಾಡ್ತೀವಿ. ಸರ್ ಬಂದು ನಮಗೆ ಒಂದು ಪ್ರೆಸೆಂಟೇಶನ್ ಕೊಟ್ಟು ಎಲ್ಲಾ ಒಂದು ತಾಲೂಕಲ್ಲಿ ನಮ್ಮ ಜನಾಂಗದ ಅಭಿವೃದ್ಧಿಯನ್ನ ನಾವು ಮಾಡೋದಕ್ಕೆ ಎಲ್ಲ ಸ್ವಇಚ್ಛೆಯಿಂದ ನಮ್ಮ ತಂಡ ರೆಡಿ ಇದೆ. ಇದಕ್ಕೆ ಸಹಕಾರಿಯಾಗಿ ನಮ್ಮ ಸರ್ ಇವತ್ತು ಇನ್ನೂ ಒಂದು ಸಪೋರ್ಟ್ ಅನ್ನ ಕೊಟ್ಟರೆ ಆದಷ್ಟು ಬೇಗ ಎಲ್ಲ ನಮ್ಮ ಜನಾಂಗದ ವತಿಯಿಂದ ಪ್ರತಿಯೊಬ್ಬರನ್ನು ಕೂಡ ಆರ್ಥಿಕ ಸಮಸ್ಯೆಯಿಂದ ಮೇಲೆತ್ತುವಂತ ಕೆಲಸ ನಮ್ಮ ತಂಡ ಇವತ್ತು ಒಂದು ಚಿಗುರು ಸಂಸ್ಥೆ ಮೂಲಕ ಮತ್ತೆ ಎಲ್ಲ ನಮ್ಮ.